ಮನೆಗೆ ಹೋಗೋ ದಾರಿಯಲ್ಲಿ ಇಲ್ಲೊಂದು ಶುಗರ್ ಕೇನ್ ಜ್ಯೂಸ್ ಇದು ನೋಡಿದ್ವಿ. ಸೊ ಇಲ್ಲಿ ಏನು ವಿಶೇಷ ಅಂದರೆ, ಇಲ್ಲಿ ಜಸ್ಟ್ ಟೆನ್ ರುಪೀಸ್ಗೆ ನಿಮಗೆ ಜ್ಯೂಸ್ ಸಿಗ್ತದೆ ಒಂದು ಗ್ಲಾಸು. ಇತ್ತೀಚಿನ ದಿನಗಳಲ್ಲಿ ಬೇರೆ ಎಲ್ಲೇ ಹೋದ್ರೂ ನೀವು ಶುಗರ್ ಕೇನ್ ಜ್ಯೂಸು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ತೊಗೊತಾ ಇದ್ದಾರೆ. ಸೊ ಇಲ್ಲಿ ಜಸ್ಟ್ ನಿಮಗೆ ಟೆನ್ ರುಪೀಸ್ಗೆ ಸಿಗ್ತದೆ. ಸೊ ಬನ್ನಿ, ಅವ್ರ ಹತ್ರ ಮಾತಾಡಿ ಕೇಳೋಣ, ಅವ್ರಿಗೆ ಹೆಂಗೆ ವರ್ಕೌಟ್ ಆಗುತ್ತಾ ಇಲ್ವಾ, ಯಾಕೆ ಅವ್ರು ಹತ್ತು ರೂಪಾಯಿಗೆ ಕೊಡ್ತಾರೆ ಅಂತ.
ಏನ್ ಸರ್, ಹತ್ತು ರೂಪಾಯಿಗೆ ಮಾಡ್ತಾ ಇದ್ದೀರಲ್ವಾ, ನಿಮ್ಗೆ ಲಾಭ ಸಿಗುತ್ತಾ ಇದ್ರಲ್ಲಿ?
ಕಮ್ಮಿಗೆ ಸಿಗ್తుంది.
ಹಾ, కమ్మిಗೆ సిగ్తుంది. తెలుగునా?
ఆ!
కాదు సార్, ఇప్పుడు టెన్ రూపీస్ మాత్రం పెట్టినారు కదా, చ- చాలా తక్కువ ఉంది. వేరే పక్క చూస్తే ట్వంటీ థర్టీ రూపీస్ అమ్ముతున్నారు.
హ్మ్.
మీరు జస్ట్ టెన్ రూపీస్కి పెట్టినారంటే ఆ, పర్వాలేదా?
హ్మ్.
మీకు వర్కౌట్ అవుతుందా?
అర్థం అవుతుంది.
అవుతుందా? ఉమ్.
ಸೊ ಈ ವ್ಯಕ್ತಿ ತುಂಬ ಇನ್ನೋಸೆಂಟ್ ಅನಿಸುತ್ತೆ, ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ. ಸೊ ಕೇವಲ ಹತ್ತು ರೂಪಾಯಿಗೆ ಮಾರ್ತಿದ್ದಾರೆ. ಸೊ ನೀವು ಯಾರಾದರೂ ಕೆ ಆರ್ ಪುರಂ ಸುತ್ತಮುತ್ತ ಇದ್ದರೆ ಇಲ್ಲಿ ಆ, ಕೋಟೆ ಆ, ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಹತ್ರ ಈ ವ್ಯಕ್ತಿ ಶುಗರ್ ಕೇನ್ ಜ್ಯೂಸ್ ಅಂಗಡಿ ನೋಡ್ಬೋದು. ಸೊ ನೀವು ಬಂದು ಇಲ್ಲಿ ಟೇಸ್ಟ್ ಮಾಡ್ಬೋದು. support ಮಾಡಿ ಅವ್ರಿಗೆ, ಒಳ್ಳೆಯದಾಗಲಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲ್ಗೆ. ತುಂಬ thanks.